ಮೊನ್ನೆ ನಾನು ಹೋರಾಟ ಮಾಡೋ ಸಂದರ್ಭದಲ್ಲಿ ನನಗೆ ಕರೆ ಬಂತು, ನನ್ನ ಮೇಲೆ F I R ಹಾಕಿದ್ರಂತೆ. ಈ ಡಿ ಜೆಗೋಸ್ಕರ ಹೋರಾಟ ಮಾಡಿದಕ್ಕೆ ಸೋಮೋಟ ಕೇಸ್ ಹಾಕಿಂದು ಪೊಲೀಸು ನನ್ನ ಮೇಲೆ ಕೇಸ್ ಹಾಕ್ಯಾರೆ. ನಾನು ಹೇಳ್ತಾ ಇದ್ದೀನಿ ಪೊಲೀಸರಿಗೆ, ನನ್ನ ಮೇಲೆ ನೂರಾರು ಕೇಸ್ಗಳು. ನಾನು ಯಾವತ್ತೂ ಅಂಜಿಲ್ಲ, ಹಳಕಲ್ಲ, ಜಗ್ಗಲ್ಲ, ಬಗ್ಗಲ್ಲ, ಕುಗ್ಗಲ್ಲ. ಈ ಸರ್ಕಾರ ಈ ಸರ್ಕಾರ ವಿರುದ್ಧವಾಗಿ ನಾನು ಗಣೇಶನಿಗೆ ಸಂಕಲ್ಪ ಮಾಡ್ತೀನಿ. ನೀವು ನೂರು ಕೇಸ್ ಹಾಕಿ ನನ್ನ ಮೇಲೆ, ನಿಮಗೆ ತಾಕತ್ತಿದ್ರೆ ನನ್ನ ಬಂಧಿಸ್ರಿ, ಸವಾಲಾಗ್ತೀನಿ. ನಾವು ಹೋರಾಟ ಮಾಡಕ್ಕೆ ನನ್ನ ಮೇಲೆ ಕೇಸ್ ಹಾಕಿರೆ. ಸಕಲ ವಿಘ್ನಗಳ ನಿವಾರಕ ವಿಘ್ನೇಶ್ವರ ಸಂಕಲ್ಪ ಮಾಡ್ತೀನಿ. ನನ್ನ ಮೇಲೆ ನೂರಾರು ಕೇಸ್ಗಳು ಹಾಕಿದ್ರು. ಹೊನ್ನಾಳಿ, davanagere, ಚಾಮರಾಜನಗರ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋರಾಟ ಮಾಡಿದ್ವಿ, ನೂರಾರು ಕೇಸ್ ಹಾಕಿದ್ರು. ಅಂಜಿಲ್ಲ, ಅಳಿಕಿಲ್ಲ, ಜಗ್ಗಿಲ್ಲ, ಬಗ್ಗಿಲ್ಲ. ನಾನು ಯಾವುದೇ ಕಾರಣಕ್ಕೂ ಈ ಪೊಲೀಸ್ ಕೇಸ್ ಹಾಕಿದ್ರೆ ನನ್ನನ್ನು ಕುಗ್ಸಕ್ಕಾಗಲ್ಲ. ನಾನು ಹೇಳ್ತೀನಿ, ಡಿ ಜೆ ಎಲ್ಲರ ಅಪೇಕ್ಷೆ ಇದೆ. ಇವತ್ತು ಒತ್ತಾಯ ಮಾಡ್ತೀನಿ, ಈ ಸರ್ಕಾರ, ಈ ಜಿಲ್ಲಾಡಳಿತ ಇವತ್ತು ಸಂಜೆ ಒಳಗಾಗಿ, ನಾನು ಈಗಾಗಲೇ ಜಿಲ್ಲಾಧಿಕಾರಿ, ಎಸ್ ಪಿ ಎಲ್ಲರಿಗೆ ಮಾತಾಡಿದ್ದೀನಿ. ನನಗೆ ವಿಶ್ವಾಸ ಇದೆ, ನನಗೆ ವಿಶ್ವಾಸ ಇದೆ, ಡಿ ಜೆ ಇವತ್ತು ಅನುಮತಿ ಕೊಡ್ತಾರೆ ಅಂತ ವಿಶ್ವಾಸ ಇದೆ. ಒತ್ತಾಯ ಮಾಡ್ತೀನಿ, ನಾನು ಬೆಗ್ಗು ಮಾಡಲ್ಲ, ವಿನಂತಿ ಮಾಡಲ್ಲ, ಒತ್ತಾಯ ಮಾಡ್ತೀನಿ. ಇದ್ರ ಜೊತೆಗೆ ನಮ್ಮ ಹಕ್ಕು, ನಮ್ಮ ಹಕ್ಕನ್ನು ನಾವು ಪ್ರತಿಪಾದನೆ ಮಾಡ್ತೀವಿ. ಸಂಜೆ ಒಳಗಾಗಿ ಡಿಜೆಗೆ ಅನುಮತಿ ಕೊಳ್ಳಲೇಬೇಕು. ನನ್ನ ಮೇಲೆ ನೂರು ಕೇಸ್ ಹಾಕ್ರಿ, ನಾನು ಎದುರಲ್ಲ. ನಾನು ಎರಡು ಬಾರಿ ಜೈಲಿಗೆ ಹೋಗಿ ಬಂದಿನಿ. ಒಂದು ಬಾರಿ ಬೆಳಗಾಂ ಜೈಲಿಗೆ ಹದಿನೈದು ಹೋಗಿದ್ದೆ. ಒಂದು ವಾರ ಒಂದು ವಾರ ಚುನಾವಣೆ ಪೂರ್ವದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಬಳ್ಳಾರಿ ಜೈಲಿಗೆ ಹೋಗಿದ್ದೆ. ಒಂದು ವಾರ ಬಳ್ಳಾರಿ ಜೈಲಿಗೆ ಹೋಗಿದ್ದೆ, ಒಂದು ಹದಿನೈದು ದಿವಸ ಬೆಳಗಾಂ ಜೈಲಿಗೆ ಹೋಗಿದ್ದೆ. ನೂರಾರು ಕೇಸ್ಗಳು ಹಿಂದೆ ಹಾಕಿದ್ರು ಹಿಂದಿನ ಸರ್ಕಾರಗಳು ನನ್ನ ಮೇಲೆ. ಎಲ್ಲ ಕೇಸ್ಗಳು ಖುಲಾಸೆ ಆಗಿದೆ. ಈ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ನಾನು ಒತ್ತಾಯ ಮಾಡ್ತೀನಿ, ನನ್ನ ಮೇಲೆ ಏನ್ ಬೇಕಾದ್ರೂ ಕೇಸ್ ಹಾಕಲ್ರಿ, ಎದರಲ್ಲ, ಕುಗ್ಗಲ್ಲ, ಜಗ್ಗಲ್ಲ, ಬಗ್ಗಲ್ಲ. ಆದ್ರೆ ಡಿಜಿಗೆ ಅನುಮತಿಯನ್ನು ಕೊಳ್ಳೇಬೇಕಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ. ಧನ್ಯವಾದಗಳು.